ಇವತ್ತು ಬಹಳ ಸಂತೋಷವಾದ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ನಾನು ಏನು ಎಲೆಕ್ಟ್ ಆದ್ಮೇಲೆ ನಾಲ್ಕೂವರೆ ತಿಂಗಳು ಆಯ್ತು ನಾಲ್ಕೂವರೆ ತಿಂಗಳು ಐದು ತಿಂಗಳಲ್ಲಿ ನನಗೆ ತೃಪ್ತಿದ ಅನ್ಸಿದೆ ನಾನು ಮಾಡಿರ್ತಕ್ಕಂಥ ಕೆಲಸ ನಾವು ಓಟ್ ಕೇಳೋಂಥ ಸಂದರ್ಭದಲ್ಲಿ ಅವರ ಮನೆ ಬಾಗಿಲಿಗೆ ಹೋದಾಗ ಡೈರಿಗಳಿಗೆ ಹೋದಾಗ ನಾವು ಕೆಲವು ಆಶ್ವಾಸ್ಯಗಳನ್ನ ಕೊಟ್ಟಿದ್ವು ಅವರು ಕೂಡ ಕೆಲವು ಡಿಮ್ಯಾಂಡ್ಸ್ ಅನ್ನ ಇಟ್ಟಿದ್ರು ರೈತರು ಕೂಡ ನಮ್ಗೆ ಸುಸಜ್ಜಿತವಾದಂಥ ಕಟ್ಟಡ ಕೊಡಬೇಕು ಮತ್ತೆ ಕೆಲವು ಡೈರಿಗಳಿಗೆ ನಮಗೆ ನಿವೇಶನ ಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು ಮೊನ್ನೆ ಶಾಸಕರು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ರು ನಾವು ಮಾಡ್ಕೊಡ್ತೀವಿ ಡೈರೆಕ್ಟ್ಗಳನ್ನ ಕೆಲ್ಸ್ಕೊಟ್ರೆ ಖಂಡಿತವಾಗ ಕೂಡ ಜನಪರವಾದಂಥ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಜೊತೆಲಿ ಸೇರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಶಾಸಕರ ಒಟ್ಟುಗೂಡಿ ಶಾಸಕರ ಮಾರ್ಗದರ್ಶನದಂತೆ ಇವತ್ತು ಒಟ್ಟಾರೆ ನೂರ ಎಂಬತ್ತ ಎರಡು ಡೈರಿಗಳಲ್ಲಿ ಹನ್ನೊಂದು ಡೈರಿಗಳ ಗುದ್ಲಿ ಪೂಜೆಯನ್ನು ಮಾಡಿ ನಾಲ್ಕು ಡೈರಿಗಳ ಕಟ್ಟಡವನ್ನು ಇನಾಗ್ರೇಷನ್ ಅನ್ನು ಮಾಡಿದ್ದೀವಿ ನಾವು ಈ ಕಡಿಮೆ ಅವಧಿಯಲ್ಲಿ ಮತ್ತು ಉಳಿಕೆ ಹದಿನೆಂಟು ಡೈರಿಗಳನ್ನ ಕಟ್ಟಡ ಕಟ್ಟಲಿಕ್ಕೆ ನಿವೇಶನಗಳ ಮಂಜೂರಿ ಮಾಡಿಸ್ತಕ್ಕಂಥ ಕೆಲಸ ಕೂಡ ಶಾಸಕರೊಟ್ಟಿಗೆ ಸೇರಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಮತ್ತು ಬಡ ರೈತರ ಮನೆಗಳಲ್ಲಿ ಕಾಯಿಲೆ ಬಿದ್ದಂಥ ಸಂದರ್ಭದಲ್ಲಿ ಯಾರು ಅಡ್ಮಿಟ್ ಆಗ್ತಾರೆ ಅವ್ರ ಕುಟುಂಬದವರು ತಂದೆ ತಾಯಿ ಆಗಿರ್ಬೋದು ತಾತ ಅಜ್ಜಿ ಆಗಿರ್ಬೋದು ಮಕ್ಕಳು ಮೊಮ್ಮಕ್ಕಳುಗಳು ಯಾರೇ ಆದರೂ ಕೂಡ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಬೆಂಗಳೂರು ಡೈರಿಯಿಂದ ಪ್ರಾರಂಭವನ್ನು ಮಾಡಿ ಇದುವರೆಗೂ ಒಟ್ಟಾರೆ ರೈತರು ಅಕಾಲಿಕ ಮರಣಕ್ಕೀಡಾಗಿರ್ತಕ್ಕಂಥದ್ದು ರೈತರು ಪಶುಸಂಗೋಪನೆಯಲ್ಲಿ ಸಾಕ್ತಂಥ ಹಸುಗಳು ಸ್ಥಿರ್ಕಂಡದಂತಿರ್ಬೋದು ಮತ್ತು ರೈತರ ಕುಟುಂಬದಲ್ಲಿ ಕಾಯಿಲೆ ಬಿದ್ದಂಥದ್ದಾಗಿರ್ಬೋದು ಮತ್ತು ನಮ್ಮ ಸಿಬ್ಬಂದಿಗಳು ನಮ್ಮ ಕ್ಷೇತ್ರದ ಸಿಬ್ಬಂದಿಗಳು ಯಾರು ಕೆಲಸವನ್ನು ಮಾಡ್ತಿದ್ರು ಅವರು ಕಾಯಿಲೆಗೆ ಆಗಿರ್ಬೋದು ಎಲ್ಲ ಸೇರಿ ಒಟ್ಟು ಆರುನೂರ ತೊಂಬತ್ತು ಫಲಾನುಭವಿಗಳಿಗೆ ನಾವು ಇದುವರೆಗೂ ಕೂಡ ಹಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಹಂಗಾಗಿ ನನಗೆ ತೃಪ್ತಿ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೀನಿ ನಾನು ಮತ್ತೊಮ್ಮೆ ರೈತರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ ಯಾರು ಹಾಲು ಉತ್ಪಾದಕರಿದ್ದೀರಿ ತಮ್ಮ ಮನೆಗಳಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ನಾವು ನಿಮ್ಮ ಒಟ್ಟಿಗೆ ಇದ್ದೀವಿ ಬೆಂಗಳೂರು ಡೈರಿ ನಿಮ್ಮೊಟ್ಟಿಗೆ ಇದ್ದೀವಿ ನಾವು ನಿಮ್ಗೆ ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಸಹಾಯವನ್ನು ಮಾಡಲಿಕ್ಕೆ ಸದಾ ಸಿದ್ಧರಿದ್ದೀವಿ ಹಾಲು ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು ಹಂಗಾಗಿ ಬಿ ಡಿ ಸಿ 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 ಬ್ಯಾಂಕ್ ಮೂಲಕ ನಾವು ಸಾಲ ಸೌಲಭ್ಯ ಕೊಡ್ತಕ್ಕಂಥ ಕೆಲಸ ಕೂಡ ಪ್ರಾರಂಭ ಮಾಡಿದ್ದೀವಿ ಏಳನೇ ತಾರೀಕಾದಮೇಲೆ ಬಿ ಟಿ ಸಿ ಸಿ ಬ್ಯಾಂಕ್ ಚುನಾವಣೆ ಪ್ರಾರಂಭ ಆಗಿದೆ ಏಳನೇ ತಾರೀಕು ಆದ ನಂತರ ನಿಮಗೆಲ್ಲರೂ ಕೂಡ ಸಾಲ ಸೌಲಭ್ಯಗಳು ಕೊಡಿಸ್ತಕ್ಕಂಥ ಕೆಲಸವನ್ನು ನಿಮ್ಮ ನಿಮ್ಮ ಡೈರಿಗಳಿಗೆ ಬಂದು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನೇ ಹೇಳಿದ ಮತ್ತೊಮ್ಮೆ ಕೆಂಗನಳ್ಳಿ ಮತ್ತು ಅರ್ತಿಪಾಳ್ಯ ಹಾಲು ಉತ್ಪಾದ ಸಹಕಾರಿ ಸಂಘದ ಎಲ್ಲ ಅಧ್ಯಕ್ಷಗಳಿಗೆ ನಿರ್ದೇಶಕರುಗಳಿಗೆ ಮತ್ತು ಹಾಲು ಉತ್ಪಾದಕರಿಗೆ ಮತ್ತು ಇಲ್ಲಿ ಬಂದಂಥ ದಾಸಂಪುರ ಹೋಬಳಿಯ ಎಲ್ಲ ಹಾಲು ಉತ್ಪಾದ ಸಹಕಾರಿ ಸಂಘಗಳ ಅಧ್ಯಕ್ಷಗಳು ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ಕೂಡ ಬಂದಿದ್ದಾರೆ ಇವತ್ತು ನೀವು ನೋಡ್ಬೋದು ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ ಎಲ್ಲರೂ ಕೂಡ ಬಂದು ಭಾಳ ಸಂತೋಷದಿಂದ ನಮ್ಮನೆ ಕಾರ್ಯಕ್ರಮ ಅಂತೇಳಿ ಪಾಲ್ಗೊಂಡು ಹೋಗಿರ್ತಕ್ಕಂಥದ್ದು ಎಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಇದ್ದೀವಿ ಮತ್ತು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಹಾಲು ಉತ್ಪಾದಕರು ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ ನಮ್ಮ ಬಿ ಜೆ ಪಿ ಎಲ್ಲ ಮುಖಂಡರುಗಳಿಗೆ ಮತ್ತು ಎಲ್ಲ ಮೀಡಿಯಾದವರು ಕೂಡ ಕೈ ಮುಗಿ ಧನ್ಯವಾದ ತಿಳಿಸ್ತಾ ಇದ್ದೀವಿ ನಮಸ್ಕಾರ ನಾವು ಒಟ್ಟು ಇದುವರೆಗೂ ಕೂಡ ಹಸುಗಳಿಗೆ ಮತ್ತು ಎಲ್ಲ ಫಲಾನುಭವಿಗಳಿಗೆ ಸೇರಿ ಎರಡು ಕೋಟಿ ಎಂಬತ್ತು ಲಕ್ಷ ಒಂದು ಸೌಲಭ್ಯವನ್ನು ಕೊಟ್ಟಿದ್ದೀವಿ ನಾವು ಕೆಂಗನಳ್ಳಿಯ ನನ್ನ ಆತ್ಮೀಯರು ಮತ್ತು ಕೆಂಗನಳ್ಳಿ ಆಳು ಉತ್ಪಾದ ಸಹಕಾರಿ ಸಂಘದ ಅಧ್ಯಕ್ಷರಂತ ನಾಗರಾಜ್ ಅವರಿಗೆ ವಿಶೇಷವಾಗಿ ಧನ್ಯವಾದ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ